ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ನೆಚ್ಚಿನ ನಾಯಕ ನಟ, ಸಮಾಜ ಸೇವಕ, ದೇಶದ ಕಣ್ಮಣಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ. ಸ್ನೇಹಿತರೆ, ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ನಮ್ಮ ಹಿತೈಷಿಗಳಾದಂತಹ ವಿಶ್ವನಾಥಣ್ಣವ್ರು ಹೇಳಿದ್ದಾರೆ, ರಾಮಣ್ಣ ಅವರು ಮಾತಾಡಿದ್ದಾರೆ, ಸಾರಿ ರಮೇಶ್ ಅಣ್ಣ ಅವರು. ಕಾಲಾವಕಾಶ ಮೀರ್ತಾ ಇದೆ, ದೊಡ್ಡವರೆಲ್ಲ ಹೇಳಿದ್ಮೇಲೆ ಮಾತಾಡೋದಕ್ಕೇನು ಇರೋದಿಲ್ಲ. ಕಡೆಯದಾಗಿ ಒಂದೇ ಹೇಳಕ್ ಇಷ್ಟಪಡ್ತೀನಿ. ಮೊನ್ನೆ ನಾವು ವಿಶಾಖಪಟ್ಟಣಂ ಪ್ರೋಗ್ರಾಮ್ಗೆ ಹೋದಾಗ ನಮ್ಮ ನೆಚ್ಚಿನ ನಾಯಕ ನಟರಾಗಿರುವಂತಹ ಪವನ್ ಕಲ್ಯಾಣ್ ಅವರು ತಮ್ಮ ಅಭಿಮಾನಿಗಳಿಗೋಸ್ಕರ ಏಳು ಸೂತ್ರಗಳನ್ನ ಕೊಟ್ಟಿದ್ದಾರೆ. ಆ ಏಳು ಸೂತ್ರಗಳನ್ನ ಸಿಂಪಲ್ ಆಗಿ ಹೇಳ್ಬಿಟ್ಟು ಮುಗಿಸ್ತೀನಿ. ನಿಜವಾದ ಅಪ್ಪಟ ಅಭಿಮಾನಿಗಳು, ನಿಜವಾದ ಜನಸೇನಾನಿಗಳು ಹೇಗಿರ್ಬೇಕು, ಯಾವ ರೀತಿ ಫಾಲೋ ಅಪ್ ಮಾಡ್ಬೇಕು, ಆ ತರ ಅವ್ರು ಮಾತ್ರ ನನ್ನ ಜೊತೆ ಇರಿ. ನನ್ನ ಒಂದು ಸಿನಿಮಾ ನೋಡಿ ನನಗೆ ಅಭಿಮಾನ ಆಗೋರು ಬೇಕಾಗಿಲ್ಲ, ನನಗೆ ನನ್ನ ಒಂದು ಸಿದ್ಧಾಂತಗಳನ್ನ ನೆಚ್ಚಿರೋರು ಮಾತ್ರ ನನ್ನ ಜೊತೆ ಬನ್ನಿ ಅಂತ ಹೇಳ್ಬಿಟ್ಟು ಮುಖ್ಯವಾಗಿ ಆ ಸಂದೇಶ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕವನ್ನ ಒಂದು ಆ, ಮನಸ್ಸಲ್ಲಿ ಇಟ್ಕೊಂಡೇ ಅವ್ರು ಹೇಳ್ದಂಗಿತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಇವಾಗ ಇಷ್ಟೊತ್ತು ಕೇಳಿದ್ರು ನೀವು, ಮೀಡಿಯಾ ಮಿತ್ರರು ಕೂಡ ಹೇಳಿದ್ರಿ ನೀವು, ಅಲ್ಲಿ ಆಂಧ್ರ ಬಂದ್ ಸಾರಿ ತಮಿಳ್ನಾಡು ಬಂದಿತ್ತು, ಒರಿಸ್ಸಾ ಬಂದಿತ್ತು, ಮಹಾರಾಷ್ಟ್ರ ಬಂದಿತ್ತು, ಇಷ್ಟು ಐದಾರು ಸ್ಟೇಟ್ಗಳಿಂದ ಬಂದಿದ್ರು ಅವ್ರ ಅಭಿಮಾನಿಗಳು. ಯಾವುದೇ ಶಾಲ್ವ ಆಗ್ಲಿ ಯಾವುದೇ ಬಾವುಟನಾಗ್ಲಿ ಅವ್ರು ಹಿಡ್ದಿಲ್ಲ, ಬರೀ ನಮ್ಮ ಕರ್ನಾಟಕ ಬಾವುಟ ಮಾತ್ರ ಹಿಡಿದು ನಮ್ಮ ಕನ್ನಡಾಂಬೆಯ ಒಂದು ಧ್ವಜವನ್ನು ಹಾರಿಸಿದ್ದಾರೆ ಅಂತ ಹೇಳಿದ್ರೆ ಇದರಲ್ಲಿ ಎರಡನೇ ಮಾತಿಲ್ಲ. ಇದೆಲ್ಲ ನಾವು ಗೌರವಿಸ್ಬೇಕು, ಗೌರವ ಹೆಮ್ಮೆ ಪಡ್ಬೇಕಾಗಿರುವಂತಹ ವಿಚಾರನೆ ಇದು. ಹಾಗಿರುವಾಗ ಅವರ ಒಂದು ಅಭಿಮಾನಿಗಳಾಗಿ ನಾವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಇರ್ಬೇಕು ನಾವು ಅನ್ನೋದನ್ನ ದಯವಿಟ್ಟು ಸ್ನೇಹಿತರೆ, ಎಲ್ಲ ಯುವ ಯುವ ಜನತೆ ಇದ್ದೀರಾ, ಅವರ ಒಂದು ಸಿದ್ಧಾಂತಗಳನ್ನ ಯಾವ ರೀತಿ ಪಾಲನೆ ಮಾಡ್ಬೇಕು. ಏನೋ ಫಿಲಂ ಬಂದಾಗ ನಾವು ಬೇಕಾಬಿಟ್ಟಿಯಾಗಿ ಗಲಾಟೆ ಮಾಡ್ತೀವಿ, ಕಟ್ಕೋತೀವಿ, ಇದ್ ಮಾಡ್ತೀವಿ, ಬರ್ತ್ಡೇ ಬಂದಾಗ ಸೆಲೆಬ್ರೇಟ್ ಮಾಡ್ಕೋತೀವಿ, ಅದೆಲ್ಲ ಅವ್ರು ಕೂಡ ನಾವು ಗೌರವ, ಅವರ ದಾರಿಯಲ್ಲಿ ನಡಿಬೇಕು, ಅವ್ರ ಸಿದ್ಧಾಂತಗಳನ್ನ ಪಾಲನೆ ಮಾಡ್ಬೇಕು. ಇನ್ನ ಒಂದ್ ಮಾತು ಹೇಳಿದ್ರು ಅವರು, ನಾನು ಕರ್ನಾಟಕಕ್ಕೆ ಬಂದೇ ಬರ್ತೀನಿ, ಬರ್ಬೇಕಂದ್ರೆ ಅದು ನಿಮ್ ಕೈಯಲ್ಲಿ ಐತೆ, ನೀವು ಯಾವ ರೀತಿ ಸರ್ವಿಸ್ ಕೊಡ್ತೀರಾ, ಯಾವ ರೀತಿ ನೀವು ಒಂದು ಸಮಾಜ ಸೇವೆಗಳಲ್ಲಿ ತೊಡಸ್ಕೋತೀರಾ, ಆ ಮುಖಾಂತರ ನೀವು ಎಷ್ಟು ಚೆನ್ನಾಗಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ನಾನು ನಿಮ್ಮ ಕರ್ನಾಟಕಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಇಂಡೈರೆಕ್ಟ್ ಆಗಿ ನಮ್ಗೊಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಏಳು ಸೂತ್ರಗಳ ಮುಖಾಂತರ ನನ್ನನ್ನು ಪಾಲನೆ ಮಾಡೋರು, ನನ್ನನ್ನ ಹಿಂಬಾಲಿಸುವವರು, ನನ್ನ ಸಿದ್ಧಾಂತಗಳನ್ನ ಇಷ್ಟಪಡುವವರು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಜಾತಿ ಜಾತಿ ರಹಿತ ರಾಜಕೀಯ ಮಾಡ್ಬೇಕು. ಎರಡನೇ ಪಾಯಿಂಟು ಮತರಹಿತ, ಮತ ಅಂತ ಬೇಡ ನಮ್ಗೆ, ಆ ಮತ ಈ ಮತ ಇನ್ನೊಂದು ಇನ್ನೊಂದು ಆ ತರ ಇಟ್ಕೋಬಾರ್ದು. ಪ್ರಾಂತಿ ಭೇದ ಇರಬಾರ್ದು, ಪ್ರಾಂತ್ಯವಾರು ಭೇದ ಭಾವನೆ ಯಾರು ಮಾಡಬಾರ್ದು. ಮೂರನೇದು ಭ್ರಷ್ಟಾಚಾರ ರಹಿತ ರಾಜಕೀಯ ಮಾಡೋರು, ಆ ಮನಸ್ತತ್ವ ಇರೋರು. ನಾಲ್ಕನೇದಾಗಿ ಬಂದ್ಬಿಟ್ಟು ಪರಿಸರ ಸಂರಕ್ಷಣೆ, ದೇಶಕ್ಕೋಸ್ಕರ ಮನ- ಮನುಷ್ಯನಿಗೆ ಬೇಕಾಗಿರೋ ಈ ಇವತ್ತಿನ ದಿನಗಳಲ್ಲಿ ನಮ್ಮ ಸುತ್ತಮುತ್ತಲಿನ ಪರಿಸರ ಅನ್ನೋದು ತುಂಬಾ ಕಲ್ಮಶ ಆಗ್ತಾ ಹೋಗ್ತಾ ಇದೆ, ಮಾನವನ ಜೀವನಕ್ಕೆ ಹಾನಿಕರವಾಗುತ್ತಾ ಇದೆ. ಅದನ್ನ ಸಂರಕ್ಷಣೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅದೊಂದು ಮಾಡ್ಕೊಂಡಿದ್ದಾರೆ. ಇನ್ನು ಇನ್ನ ಈ ತರ ಇನ್ನೊಂದು ಮೂರು ಸಿದ್ಧಾಂತಗಳು ಇಟ್ಕೊಂಡಿದ್ದಾರೆ. ನಿಜವಾಗಿ ಈ ಸಿದ್ಧಾಂತಗಳನ್ನ ಪಾಲನೆ ಮಾಡಿರೋರೇ ನನ್ನ ನೆಚ್ಚಿನ ಜನಸೇನಾನಿಗಳು ಅಂತ ಹೇಳ್ಬಿಟ್ಟು ಪದೇ ಪದೇ ಅವರು ಆ ಒಂದು ಮೀಟಿಂಗ್ ಅಲ್ಲಿ ಹೇಳಿದರೆ ತಾವೆಲ್ಲ ಕೂಡ ನೋಡ್ಬೋದು ಇದರಲ್ಲಿ.
ದಸರಾ ಇದೇ ಮುಂದಿನ ತಿಂಗಳ ದಸರಾ, ಈ ತಿಂಗಳ ಮುಂದಿನ ತಿಂಗಳ ದಸರಾ ಆದ್ಮೇಲೆ ಕರ- ಜನಸೇನಾ ಪಾರ್ಟಿಯ ಸಭ್ಯ ಸದಸ್ಯತ್ವದ ಅಭಿಯಾನವನ್ನು ಶುರು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ತಪ್ಪದೆ ಈ ಸಿದ್ಧಾಂತಗಳನ್ನ ಪಾಲನೆ ಮಾಡೋರು ಮಾತ್ರ. ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು, ತಂದೆ ತಾಯಿನ ದೂರ ತಳ್ಳಿಬಿಟ್ಟು, ಮನೆ ಸಂಸಾರನ ದೂರ ತಳ್ಳಿಬಿಟ್ಟು ಈ ಫ್ಯಾನ್ಸ್ ಆಗಿ ಇದಕ್ಕೆ ಬರಬೇಡಿ. ಮೊದಲು ಪ್ರಿಫರೆನ್ಸ್ ಅವ್ರ ಬಾಯಲ್ಲೂ ಬಂದಿದ್ದು ಅದೇ. ಅದಕ್ಕೆ ಎಕ್ಸಾಂಪಲ್ಸ್ ಕೆಲವೊಂದು ವಿಡಿಯೋಗಳೆಲ್ಲ ಇದಾವೆ, ನೀವೇ ನೋಡಿ ಬೇಕಂತ ಹೇಳಿದ್ರೆ. ಮುಖ್ಯವಾಗಿ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅವರ ಒಂದು ಮೀಟಿಂಗ್ ಅಲ್ಲಿ ಅವತ್ತು ನನ್ನ ಒಂದು ಮೂವತ್ತೊಂಬತ್ತು ವರ್ಷ ಒಂದು ವಯಸ್ಸಲ್ಲಿ, ನನ್ನ ಒಂದು ಐದು ವರ್ಷ ರಾಜಕೀಯ ಜೀವನದಲ್ಲಿ ನಾನು ಕಂಡಿದ್ದು, ನನ್ನ ಜೀವನದಲ್ಲಿ ಇನ್ನೊಂದು ಕಾಣ್ತೀನೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಸಾಮಾನ್ಯವಾಗಿ ನಾವು ನೋಡ್ದಂಗೆ ಯಾವುದೇ ಒಂದು ರಾಜಕೀಯ ಪಕ್ಷದ ಮೀಟಿಂಗ್ ಅಂತ ಹೇಳಿದ್ರೆ ಎಂ ಎಲ್ ಎಗಳು, ಎಂ ಪಿಗಳು, ಮಿನಿಸ್ಟರ್ಸು, ಎಂ ಎಲ್ ಸಿಗಳು, ವಾರ್ಡ್ ಮೆಂಬರ್ಸು, ಜಿಲ್ಲಾ ಪಂಚಾಯತ್ ಮೆಂಬರ್ಸ್ ಇವ್ರು ಮಾತಾಡ್ತಾರೆ. ನಾವೆಲ್ಲ ಮೆಚ್ಚಬೇಕಾಗಿರೋದು ಒಂದೇ ಒಂದು ವಿಚಾರನಪ್ಪ ಅಂತ ಹೇಳಿದ್ರೆ, ನಮ್ಮ ನೆಚ್ಚಿನ ನಾಯಕ ಜನಸೇನಾನಿಯ ಒಂದು ಮೀಟಿಂಗ್ ಅಲ್ಲಿ ಜನ ಸೈನಿಕರೇ ಒಂದು ಅವರು ಚೀಫ್ ಗೆಸ್ಟ್ ಆಗಿ ಅಲ್ಲಿ ಮಾತಾಡಿದ್ದಲ್ಲಿ ಬೇರೆ ಯಾವ ಎಂ ಎಲ್ ಎಗೂ ಕೊಟ್ಟಿಲ್ಲ, ಯಾವ ಎಂ ಪಿಗೂ ಕೊಟ್ಟಿಲ್ಲ. ಇವಾಗ ನೀವು ಅರ್ಥ ಮಾಡ್ಕೋಬೇಕತ್ತೆ ಜನಸೇನೆ ಜನಸೇನೆಯ ಒಂದು ಸಿದ್ಧಾಂತಗಳು ಯಾವ ರೀತಿ ಇರ್ತವೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಸೇಮ್ ಅದೇ ತರ ಸಿದ್ಧಾಂತಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ರಾಜ್ಯಾಧ್ಯಕ್ಷರಾದಂತ ಎಂ ಪಿ ಎಸ್ ಮಂಜಣ್ಣ ಅವರ ಮುಂದಾಳತ್ವದಲ್ಲಿ ಕರ್ನಾಟಕ ಜನಸೇನೆ ಪ್ರಗತಿಪರ ಒಕ್ಕೂಟವನ್ನ ನಾವು ಕರ್ನಾಟಕದಲ್ಲಿ ತಗೊಂಡ್ ಬರ್ತಾ ಇದ್ದೀರಿ. ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಹೋಗ್ತೀವಿ, ಪ್ರತಿಯೊಂದು ಹಳ್ಳಿ ಹಳ್ಳಿಲೂ ಜನಸೈನಿಕರನ್ನ ತಯಾರು ಮಾಡ್ತೀವಿ. ಯಾರೇ ಆಗಿರ್ಬೋದು, ಹೆಂಗೆ ಇರ್ಬೋದು, ನಮ್ಮ ಸಿದ್ಧಾಂತಗಳನ್ನ ಪಾಲನೆ ಮಾಡೋರು ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ. ಆ ಮುಖಾಂತರ ನಾವು ನಾಡನ್ನು ಕಟ್ಟೋಣ, ನಾಡನ್ನು ಕಟ್ಟಿ ದೇಶವನ್ನು ಕಟ್ಟೋಣ. ಭ್ರಷ್ಟಾಚಾರ ರಹಿತ ಒಂದು ಸಮಾಜವನ್ನು ನಿರ್ಮೂಲನೆ ಮಾಡೋದಕ್ಕೆ ನಮ್ಮ ಯುವಜನತೆಯ ಒಂದು ಸಹಕಾರ, ಸಪೋರ್ಟ್ ನಮಗೆ ಬೇಕಾಗಿದೆ ಅಂತ ಹೇಳ್ತಾ, ಈ ಒಂದು ಸುಸಂದರ್ಭದಲ್ಲಿ ಈ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಂತ ಇಲ್ಲಿ ನೆರೆದಿರುವಂತಹ ರಾಜ್ಯಾಧ್ಯಕ್ಷರಿಗೂ, ಹಿರಿಯರಿಗೂ, ಎಲ್ಲರಿಗೂ, ನನ್ನ ಮುಂದುಗಡೆ ಇರುವಂತಹ ಮಾಧ್ಯಮ ಮಿತ್ರರಿಗೂ, ಯುವಕರಿಗೂ, ಎಲ್ಲರಿಗೂ ವಂದಿಸ್ತಾ, ಜೈ ಜನಸೇನಾ, ಜೈ ಜನಸೇನಾ, ಜೈ ಕರ್ನಾಟಕ ಜನಸೇನಾ.
ಈ ದಿನ ಪವನ್ ಕಲ್ಯಾಣ್ ಅವರದ ಅವರ ಐವತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಇಲ್ಲಿ ನೆರೆದಿರಕ್ಕಂತ ಎಲ್ಲ ಪವನ್ ಕಲ್ಯಾಣ್ ಭಕ್ತರು ಹಾಗೂ ಅಭಿಮಾನಿಗಳಿಗೆ ಕೂಡ ಹುಟ್ಟುಹಬ್ಬ ಶುಭಾಶಯ ಹೇಳ್ತಾ ಇನ್ನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಆ, ನೀವು ಇಲ್ಲಿಗೆ ಈ ಫಂಕ್ಷನ್ಗೆ ನನ್ನನ್ನ ಕರೆದಿರೋದಕ್ಕೆ, ನಮ್ಮವ್ರನ್ನೆಲ್ಲರನ್ನು ಕರೆದಿರೋದಕ್ಕೆ ನಮ್ಗೆ ತುಂಬಾ ಗೌರವ ಆಗ್ತಿದೆ. ಯಾಕೆ ಅಂತಂದ್ರೆ ನಮ್ಮನ್ನು ಗುರುತಿಸಲಿಕ್ಕೆ ಇಂಥವ್ರು ದೊಡ್ಡವ್ರು ಮುಂದೆ ಬಂದು ಇವತ್ತು ನಮ್ಗೊಂದು ಬೆಲೆ, ಒಂದು ಗೌರವ, ಒಂದು ಮರ್ಯಾದೆಯನ್ನು ಕೊಡ್ತಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ. ಇದೇ ತರನೇ ನಮಗೂ ಮುಂದೆನೂ ನೀವು ಹೆಂಗೆ ನಮ್ಮನ್ನ ಅಕ್ಕ ತಂಗಿಂದಿರ ಅಂತೇಳಿ ನಿಮ್ಮ ಇವರು ನನ್ಗೆ ಇವಾಗ ಹೇಳಿದ್ರು ನಮ್ಮ ಅಣ್ಣವರು, ಏನಂತ, ನನ್ನ ತ ತವರ ಮನೆಗೆ ಬಂದಿದ್ದಾರೆ ಹಂಗೆ ಹಂಗೆ ಅಂತ. ನನ್ಗೆ ಅದರಿಂದ ತುಂಬಾ ಖುಷಿ ಆಯ್ತು. ಅದೇ ತರನೇ ನಮ್ಗೆ ಎಲ್ಲಾ ಕಡೆನೂ ಇದೇ ತರ ನಮ್ಮನ್ನ ಕರೆದು ಆ, ನಮಗೂ ಒಂದು ಬೆಲೆ ಗೌರವ ಕೊಟ್ರೆ ನಾವು ನಮ್ಮ ಕೈಯಲ್ಲಿ ಆಗಿದ್ದನ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು, ನಾವು ಜನಕ್ಕೆ ಸಪೋರ್ಟ್ ಮಾಡ್ತೀವಿ, ನಮ್ ಕೈಯಲ್ಲಿ ಆಗಿದ್ದು ನಾವು ಸಹಕರಿಸ್ತೀವಿ ಅಂತ ಹೇಳಿ ಎರಡು ಮಾತು ಮುಗಿಸ್ತಾ.